ಯಾವ ಸೊನ್ಯಾಳ ಗ್ರಾಮದ ಪುಣ್ಯಭೂಮಿಯಲ್ಲಿ ಇಟ್ಟಲ ದೇವರ ಆಶ್ರಯದಿಂದ ಹನುಮಂತ ಗೌಡ್ರನ್ನು ಒಂದು ಬ ಗರೀಬ್ ಕುಟುಂಬದಾಗ ಹುಟ್ಟಿದವರು. ದಗದಕ್ಕೆ ಹೋಗ್ಯಾರ, ದಗದ ಮಾಡ್ಯಾರ, ತಿಳಿದ ಬಾಯಿ ಹೊತ್ತಾರ, ಎಲ್ಲ ಮಾಡಿದಂಥ ವ್ಯಕ್ತಿ ಇದು. ಮದಗೊಂಡ ಮಹಾರಾಜರು ಹ್ಯಾಂಗೆ ಮೊದಲಿತ್ತು ಪರಿಸ್ಥಿತಿ, ಅದೇ ಪರಿಸ್ಥಿತಿ ಗೌಡ್ರಿಗಿತ್ತು. ಗೌಡ ಒಂದು ಏನೋ ಒಂದು ಹಾಲು ಮತ್ತಕ್ಕೆ ನೆಂಬಿ ವಿಶ್ವಾಸ ಇಟ್ಟು ಕೇರಿಂದ್ರ ಬೀರ್ ದೇವರ ಮಾಳಿಂಗರ ಏನ ಹಾಡು ಹಾಡ್ಕೋತ ಗೌಡ್ರು ಹಂಗೆ ಬಂದು ಮುಂದೆ ಜಗತ್ತಿನಾಗ ಎಲ್ಲಿ ಹೋತಿರ ಹೋಲಿ ಮಾತಿನ ಮುತ್ತಂದ್ರೆ ಯಾರಿಗೆ ಹತ್ತಾರಪ್ಪ ಅಂದ್ರೆ ಹಾಲು ಮತ್ತದಾಗ ಸೊನ್ಯಾಳ ಗೌಡ್ರಿಗೆ ಹತ್ತಿರ. ಒಟ್ಟು ಭಾಳ ಮಂದಿ ಮಾತಾಡೋರು ಹಾರ, ಕಂಡಪಟ್ಟಿ ಓಟು ಮಾತಾಡ್ತಾನೆ ನೀವು ಕರಿ ಮುತ್ತಂದಿಲ್ಲ ಯಾರು ಮಾತಾಡಲ್ಲ, ಭಾಳ ಫರಕದ. ನಮ್ಮ ಮಠದಾಗ ಮಾತಾಡಬೇಕಾಗಿದ್ರೆ ಯಾರು ಸಂಗೊಳ್ಳಿ ಮಹಾರಾಜರು ಕೇಳ್ಬೇಕು ಬರ್ಬೇಕೇನು ಸಿದ್ದೇಶ್ವರಪ್ಪ ಹೇಳ್ದಂಗೆ ಬಾಯಾಗ ರುಚಿ ಬೇಕು. ಹಂಗ ಹನುಮಂತ ಗೌಡ್ರು ಜಗತ್ತಿನಾಗ ಮಾತಿನ ಮುತ್ತು ಅನ್ಸ್ಕೊಂಡ್ರು. ಕಲಿಮೇಶ ಕವಿ ಬರಿತಾನ, ದೊಡ್ಡ ಕವಿ ಅನ್ಸ್ಕೊಂಡ್ರು ಜಗತ್ತಿನಾಗ. ಬೆಕ್ಕಾದ ಅನ್ಸ್ಕೊಂಡ, ಬರೇ ಪದಾನೇ ಬರ್ದ, ಬೇಕಾದರಲ್ಲೇ ಕಲಸದ ಖರೆ ಆ ರುಚಿ ಯಾರಿಗೆ ಸಿಗಲ್ಲ. ಭಗವಂತನ ಆಶ್ರಯ ಸಿಗೋದು ಬಹಳ ದೊಡ್ಡದದ. ಗೌಡ್ರು ಎಟ್ ನಲವತ್ತ ಐವತ್ತು ವರ್ಷ ಹಾಡಿಕೆ ಮಾಡಿದ್ರು. ನಮಗ ಗೌಡ್ರಿ ಹಾಡಿಕೆ ಬಿಡ್ಬೇಕಾದ್ರೆ ಮಂದಿ ದಂಗಲ್ದಾಗ ತೀರ್ಕೊಂಡಿದ್ದೀನಿ ಹೇಳಿಲ್ಲ ನಾ. ಮುದೋಳದಾಗ ಅವ್ರ ಹಾಡಿಕೆ ಒಂದು ಹತ್ತು ಸಾವಿರ ಜನ ಇತ್ತು. ಹಾಡಿಕೆ ನಡೆದು ನಡೆಯನ ನಾನು ಪ್ರಶ್ನೆ ಮಾಡ್ದ, ಗೌಡ್ರು ಮಾಡ್ದ, ಗೌಡ ಗೌಡ್ ಹೇಳಿಲ್ಲ, ನಂದು ನಾ ಹೇಳಿಲ್ಲ. ಸೂರ್ಯವಂಟಿ ಎಂಟು ಒಂಬತ್ತಾಯ್ತು. ಇವ ಎಲ್ಲೇ ಹಾಡ್ಕಿದ್ ಬಂದ. ಹಾ ಬಂದ ಕೇಳಿದ ಈಗ ಕಲ್ಮೇಶ್ ಏನಂದ, ಎಡ್ಡು ದೊಡ್ಡ ಮ್ಯಾಳ ಇದ್ದಿರಿ, ನೀ ಏನ್ ಕೇಳಿದ ಮಾರಾಯ, ಅದು ಯಾರಿಗೆ ಹೇಳಕ್ ಬರಲ್ಲ. ಗೌಡ ಏನ್ ಕೇಳನ ಅದನ್ನು ಹೇಳಕ್ ಬರಲ್ಲ. ಮತ್ತಿಬ್ರು ಬಿಟ್ಟು ಬಿಡ್ರಿ ಆರ್ತಿ ಅನ್ನತ್ ಹೇಳ್ದ. ಆ ಪಂಡಿತ ನಾವ್ ಇದ್ದು ನೋಡು, ಸುಮ್ಕೊಂಡ್ರಿ ಕ್ವಾಣೂರು ಮಂದಿಯಲ್ಲಿ ಬೆನ್ನಿತ್ತವ್ ನೀ ಮುಂಡಗ್ನೂರಲ್ಲಿ, ನನಗೆ ಮ್ಯಾತಕ್ ಮಾಡ್ಬೇಕಂತ ಅವ್ರ ತಲೆಯಾಗ. ನಾ ಅಂದ ಸತ್ರ ಬಿಟ್ಟೆ ಹೋದಿನ ಕರೆ, ನಾ ಯಾರಿಗೆ ಹೋಗವಲ್ಲ ಅಂದ್ರ. ಭಾಳ ಹುಡುಗ ಕಸ್ಕೋದು ಕಸ್ಕೋರಿ ಖರೆ, ನಾ ಹೋಗವಲ್ಲ ಅಂದ್ರ. ಮೂ ಹನ್ನೊಂದು ಆಯ್ತು ಟೈಮ, ಹನ್ನೊಂದು ಕೆಟ್ಟ ಬಿಸಿಲು ಬಳ್ಳಿ ಹತ್ತು. ಸಿಟ್ಟಿಗೇರಿ ಗೌಡಗಂದ ನಾ ಗೌಡ್ರ ಮತ್ತು ಆರ್ತಿ ನಿಯಮ ಬಿಡ್ರಿ, ನಾರೇ ಮಾಡ್ತಾ ಆರ್ತಿ ಸತ್ಯನೇ ಹೇಳ್ಬೇಕು ಅವನ ಮುಂದೆ, ಅವ್ನು ಸ್ವರ್ಗದಾಗನ ತಿಳಿತೇನೆ ಗೌಡ್ರನ ಆರ್ತಿ ಮಾಡ್ತಾ ನೀವು ಗಪ್ ಕೂತ್ ಬಿಡ್ರಿ ಅಂದ. ಏ ಮಾರಾಯ ಮಂದಿಗೆ ಹೆಂಗೆ ಕಂಟ್ರೋಲ್ ಮಾಡೋದು ಅಂದ, ನನಗೆ ಹೆಟ್ಟ್ಯಾರ ಅಂದವ. ಹಚ್ಚಿಟ್ಟಿದೇವು ದಗದಿಗೆ, ಮತ್ತು ನನಗೆ ಹೆಟ್ಟಿ ಅದು ಗೌಡ ಅಂದ ಬಳಕ ಹಳೆ ಪಂಡಿತ್ಗೆ ಹೇಳ್ದೆ ಎರಡು ಸಾರಿನ, ನೀ ಬ ಗೌಡ ಕುಂಡ್ರಲ್ಲಿ ನೀ ಯಾರು ಎದ್ ನಿಂತು ಹೇಳತ್ ಹೇಳ್ಕೇನು. ಏ ಕೇಳಕ್ಕೆ ತಯಾರಿಲ್ಲ, ನೀ ಹೇಳ ಮೊದಲ, ನೀ ಜಗಳ ಇದೆ. ಲಾಸ್ಟಿಗೆ ಬಂದು ಅಕ್ರ ಆಯ್ತು. ಒಟ್ಟ ಹೇಳಿದ್ರೆ ಗೌಡ್ರು ಕೇಳಿಲ್ಲ ಅವನು ಪಂಡಿತ, ಕೇಳರ್ ಬಟ್ಟೆ ಎದ್ ನಿಂತು ଘಸಕ್ಕೆ ನನಗೂ ತಿಳಿಲಿಲ್ಲ ಅದು. ನಾನು ಹುಚ್ಚರೊಳಗೆ ಹೋದ. ಹಾ ಮನುಷ್ಯಾಗ ಬಿ ಪಿ ಹೆಚ್ಚಿದ ಜರ ಹಳೆ ಸಣ್ಣ ವಯಸ್ಸಿನಾಗ ಘಸಕನ ಎದ್ದ ಎದ್ದು ಮೈಕ್ ಮುಂದೆ ನಿಂತು ಅಮೋಕ್ಷ ನಾಣಿ ಮಾಡಿ ಹೇಳ್ತಾ ನಂದು ನಿಂದು ಹಾಡಿಕೆ ಲಾಸ್ಟ್ ಅಂದ್ಬಿಟ್ಟು.
ಒಂದು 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 ನಯ ಪೈಸೆ ತಪ್ಪಿಲ್ಲ, ಕರೆಕ್ಟ್ ಮಾತಾಡಿದ್ರಿ.
ಹಾ ಆಣಿ ಆಣಿ ಮಾಡಿಬಿಟ್ಟ ಅಮಾವಾಸ್ಯನ ಆಣಿ ಮಾಡಿ ಹೇಳ್ತಾ ಇಂದಿನ ನಾನು ನಿನ್ನ ಹಾಡಿಗೆ ಗೌಡ ಲಾಸ್ಟ್ ನಾನೇ ಅಣ್ತಂಬ್ರಂಗಿ ಇವ್ರನ್ನ ಕರೆ ಹಾಡಿಗೆ ಬಂದ ಎದ್ ನಿಂತಂದ ಗೌಡ ಎದ್ದು ಬಂದ. ಮಾರ ನನ್ನ ಕಡೆ ತಪ್ಪತ್ತೆ ಖರೆ ನೀ ನಾನೇ ಹಾಡೋನಂದ. ಒಮ್ಮೆ ಹೋಯ್ತು ಗೌಡ್ರ ಖಲಾಸ ಐತು ಬಾಯಿಲಿ, ನಾವು ನೀವು ಅಣ್ತಂಬ್ರಂಗಿ ಇವ್ರನ್ನ ಖರೆ. ಇಂದು ಇಪ್ಪತ್ನಾಲ್ಕು ವರ್ಷ ಗೌಡ್ರ ನಾ ಬೇಕಾದಾಗ ಒಂದೇ ತುತ್ತು ನಾವು ಉಂಡಿದೆವು. ಸೊನ್ಯಾಳಕ್ಕೆ ಬಂದ್ರೆ ಪಾಠದ ಮೇಲೆ ಬಂದ ನಾಷ್ಟ ನಮ್ಮ ಮನೆಗೆ ಬಂದ್ರೆ ಮನ್ಯಾಗ ಉಣ್ತಿದ್ದು ಖರೆ. ಆಣಿ ಮಾಡಿದಪ್ಪ ಅಂದ್ರೆ ಗೌಡ ದಂಡಿಗೆ ಒಯ್ದ ಹೇಳಿಕೆ ನಿನ್ನ ತನಕ ಗೌಡ್ರೆ ಹಾದ್ರ ಖರೆ ಖರೆ ಆಣಿ ಅಮಾವಾಸ್ಯಂದ ಮಾಡಿದ ಹೇಳಿಕೆ ಅನ್ಕ ಒಮ್ಮೆ ಹಾಡೋಣಂದ್ರು. ನಮ್ಮ ಊರನ್ ಮಂದಿಗೆಲ್ಲ ಕರ್ಸೋದು ಗೌಡ. ಅಮಾವಾಸ್ಯದ ನಾ ಬಂಗಾರ ಹಾಕ್ತಂದ್ರ ಗೌಡ್ರು ಖರೆ ಹಾಡು ನಾನು ನೀವು ಒಂದೇ ನಾ ಏನ್ ದೊಡ್ಡ ಜಾಗ್ಯದ ಹಾಡ ಮತ್ತಲ್ಲ, ಒಂದೇ ತಾಲೂಕದಾಗಿದ್ದೆವು, ಒಂದೇ ಊರು ಸನಿ ಇದ್ದೆವು, ಬಿಟ್ರೆ ಅನ್ಸ್ಕೊಳ್ಳೋದು ಬೇಡ ಹಾಡೋಣ ಅಂತ ಹೇಳಿ ಗೌಡ ಪ್ರೇಮದಿಂದ ಮನೆಗೆ ಬಂದರು. ನಾ ಗೌಡ್ರಿಗೆ ಅಟ್ಟೆ ಹೇಳ್ದ, ಅಮಾವಾಸ್ಯದ ಆಣಿ ಮಾಡಿದ ಗೌಡ್ರು ಅಮಾವಾಸ್ಯದ ಸುಳ್ಳು ಅಂದ್ರಿ ನಾ ಹಾಡ್ತಿಲಿಕ್ಕೆ ಹಾಡಲ್ಲ. ಏ ಸುಳ್ಳು ಹೆಂಗೆ ಅನ್ನೋದಂದ್ರು. ಆಯ್ತು ನೋಡ್ರಿ ವಿಚಾರ ಮಾಡ್ರಿ ಅಂದ್ರು. ಅಲ್ಲಿ ಗೌಡ್ರು ಗಪ್ಪ ಆದ್ರು.
ಇಟ್ಟಾಗಿ ಮತ್ತೆ ನಮ್ಮ ತಮ್ಮನ ಮದ್ವೆಯಾಗ ನಮ್ಮನೆ ಕರ್ಸ್ಕೊಡ್ರಿ ಹಾಡ.
ಹಾ ಹಾಡಿಕೆ ಹಚ್ಚಿ ದುನಿಯಾ ಪ್ರೇಮ ದುನಿಯಾ ಇತ್ತು ಖರೆ. ಆಣಿ ಒಮ್ಮ ಮಾಡ್ತು ಎಲ್ಲ ಮೇಳದವ್ರಿಗೆ ತಾಕಿತ್ತದ ಇದು. ಆಣಿ ಮಾಡ್ತು ಭಂಡಾರ ಹಚ್ಕೊಂಡ್ರಿ ಅಂದ್ರೆ ದಾಂಡಿ ಮುಟ್ಟಿಸಿದ್ರಿ ನಿಮ್ಮ ಪರಿಸ್ಥಿತಿ ಗಾಮದ. ದಾಂಡಿ ಜರ ಮುಟ್ಟು ಮೊದಲೇ ಹೋಗ್ಬೇಡ್ರಿ ಗುದುಮುರ್ಗಿಗೆ. ಅಮೋಕ್ಷದ ಹೆಚ್ಚಕ ಮಾಳ ಪ್ಯಾನಕ್ಕಾಗದು ಹೊತ್ತು ನೋಡ್ತಾನ. ಅವರೆಲ್ಲ ದೇವ್ರು ಒಂದಿಯಾರ. ಅವ ಯಾವ ಹೆಚ್ಚ ಪ್ರಶ್ನೆ ಉತ್ತರ ಕಾಲಾಗ ದಂಡಿಗೆ ಬತ್ತು ಭಂಡಾರ ಹಚ್ಕೊಂಡ್ರಿ ಹಂಗ ದಂಡಿಗೆ ಹೋಗೋ ತಾಕತ್ತಿದ್ರಿ ಹಚ್ಕೊಳ್ಳೋದು. ಮತ್ ನಡು ಕಚ್ಬಿಚ್ಚಿ ಮಾಡಿದ್ರಿ, ಏ ಕಚ್ಬಿಚ್ಚಿ ಸಂಸಾರ ಕಚ್ಬಿಚ್ಚಿ ಆತದ ದಂಡಿತ ಇಂಥ ದೇವ್ರ ಇವು. ಅದಕ್ಕೆ ಹೇಳ್ತಲ್ಲ ಆಣಿ ಭಂಡಾರ ಮಾಡ್ಬೇಕಾದ್ರೆ ಯಾರ ಸಂಗಟ ವಿಚಾರ ಹಾಕಿ ಮಾಡೋದು ಮೊದಲು ಬಿಟ್ಟು ಬಿಡೋದು. ನಡುವೆ ಯಾಕ್ರಿ ಕಲ್ಮೇಶ್ ಮಾಸ್ತರ್ ಎಟ್ಟ ಭಂಡಾರ ಹಚ್ಕೊಂಡು ತಿರುಗಾಡಿ ಹಾಡೋದ್ರು ಹಾಡೋದಿಲ್ಲ ಅಂತೇಳಿ ಎಲ್ಲ ಹಾಡ್ಲಕತ್ತು. ಭಂಡಾರ ಕ್ಯಾನ್ ಕಿಮ್ಮತ್ತದ ಮತ್ತು ಮಂದ್ಯಾಗ ಹಾಡ್ತಾವ. ಭಂಡಾರ ಅಂದ್ರೆ ಯಾನ್ ತಿಳ್ಕೊಂಡಾರ ಇವರು? ಬಂಗಾರ ಅಂತ ಹೇಳ್ತಾರ ಬಾಯಿಲೆ. ಅದಕ್ಕೆ ಹೇಳ್ತಾರೆ ನಿಮ್ಗೆ ಭಂಡಾರ ಅಂದ್ರೆ ಭಾಳ ಹೆಚ್ಚಿಂದದ. ಯಾರೇ ಹಾಡೋರು ಕಲಾವಂತರ ಜಗತ್ತಿನಾಗ ಮಾಳಿಂಗ್ರನ್ ಮಾಳ ಹಾಡೋರು ಅಟ್ಟೇರ, ಅಮಾವಾಸ್ಯಂದು ಹಾಡೋರು ಅಟ್ಟೇರ. ಒಟ್ಟು ದೇವ್ರೊಳಗೆ ಭೇದ ಮಾಡಿ ಯಾನೇ ಮಾಡಿ ಆರು ಗಂಟೆ ತನ ಭಂಡಾರ ಮತ್ತು ಬತ್ತ ದಂಡಿಗೆ ಆಣಿಗೆ ಬತ್ತ ಅಂದ್ರೆ ಬಿಟ್ಟು ಕಡೆಕಾರಿ. ಯಾಕಂದ್ರೆ ನಿಗ್ಸೋದು ನಿಮ್ಮ ಕೈಲಿ ಯಾವ್ದಾರು ಮಾಡ್ರಿ, ನಿಗಸಿಲ್ಲ ಮಾಡಬೇಡ್ರಿ. ಅದಕ್ಕೆ ಗೌಡ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅದಕ್ಕೆ ಅವ್ರ ಆಶೀರ್ವಾದ, ಯಾಕಂದ್ರೆ ಕಲಾವಂತ ಮನುಷ್ಯ ಇದ್ದ, ಅವನ ಆಶೀರ್ವಾದ ಸಿಗಲಿ ಎಲ್ಲರಿಗೆ. ಅಂದ್ರೆ ಮಾನವರೊಳಗೆ ಒಂದು ಗರೀಬ್ ಕುಟುಂಬದಾಗ ಹುಟ್ಟಿ ಇಂಥ ಗುಡಿ ಕಟ್ಕೊಂಡ್ ಕೇರಿಂದ್ರ, ಇಂಥ ಮೂರ್ತಿ ಮಾಡಿ ಶಾಂತಿ ಮಾಡಿ ಇಂಥ ಗುಡಿ ಕಟ್ಟೇನಂದ್ರ ಎಲ್ಲಕ್ಕಿಂತ ಮೊದಲು ಅವನ ಮಗ ಯಾ ಸಿದ್ದು ನೋಡು, ಅವನ ಹೆಸರು ಟಾಳಿ ಹೊಡ್ರಿ ಇದಕ್ಕೆ. ಯಾಕಂದ್ರೆ ಅಪ್ಪ ಗುಡ್ಡ ಕಸೆ ಮನುಷ್ಯ ಅವ. ಅಪ್ಪಂದು ಮಾಡ್ಬೇಕಾದ್ರೆ ಮಗನಲ್ಲಿ ಧರ್ಮ ಬೇಕು. ಇಟ್ಟು ಖರ್ಚು ಮಾಡಿಕೆಂದು ಇಟ್ಟೆಲ್ಲ ಮಾಡಿ ಅಪ್ಪನ ಜಗತ್ನಾಗ ಹೆಸರು ಉಳಿಸ್ಕೊಂಡ್ ಗುಡಿ ಕಟ್ಟಿ ಪೂಜೆ ಮಾಡ್ತಾನಪ್ಪ ಅಂದ್ರೆ ಇದು ನೀನು ಎಲ್ಲರ ಆಶೀರ್ವಾದ. ಬೀರಪ್ಪ, ಮಾಳಪ್ಪ, ಪಾಂಡುರಂಗ, ಸಿದ್ದು ಕಡಿತ ನಿನ್ನ ಮೇಲೆ ಆಶೀರ್ವಾದ ವಿಶ್ವಾಸ ಇರ್ತದ. ಆ ದೇವ್ರ ಕೈ ನೀ ಬಿಡಬೇಡ, ನಿನ್ನ ಕೈ ದೇವ್ರ ಬೀಳಲ್ಲ, ಭಾಳ ಹೇಳ್ತದಲ್ಲ, ಇಟ್ಟೆ ಮುಗಿಸಿ ಬಿಡ್ತಾರ.
ದಯವಿಟ್ಟು ಸತ್ಯದ ಮಾತನ್ನ ಸತ್ಯ ಹೇಳಿರ್ತಕ್ಕಂಥ ಮಾನಸಿದ ಮಾರಾಗಿ ಜೋರಾದ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ. ಅವ್ರು ಯಾರು ಜಗಳ ಬಿಡಿಸ್ಯಾರ, ಯಾರು ನ್ಯಾಯ ಬಗೆಹರಿಸಿ ಏನೂ ಮರ್ತಿಲ್ಲ. ಅವ್ರು ಪ್ರಶ್ನೆ ಏನು ಕೇಳಿದ್ರೆ ಪರಮಾತ್ಮಗ ಐದು ಮುಖಾನೋ ಪರಮಾತ್ಮಗ ಎಂಟು ಮುಖಾನೋ, ಇದೇ ಪ್ರಶ್ನೆ. ದಯವಿಟ್ಟು ನಾ ಬಂದು ಹೇಳಿನಿ, ಪರಮಾತ್ಮ ಐದು ಅದಾವ, ಎಂಟು ಅದಾವ, ಇಪ್ಪತ್ತೈದು ಅದಾವ, ಇಪ್ಪತ್ತೈದು ಸಾವಿರ ಅದಾವ ಅಂತ ಹೇಳಿ ಇಬ್ಬರದು ಬರೋಬ್ಬರಿ ಅಂತ ಹೇಳಿನಿ. ಅದಕ್ಕೆ ಭಾಳ ಒಳ್ಳೆ ಮಾತು ಹೇಳ್ತಕ್ಕಂಥ ಮಾನಸಿದ ಮಾರ್ಗ ತುಂಬಾ ಧನ್ಯವಾದ. ಸಿದ್ದನಾಗ ಮಾತು ಹೇಳಿದರು, ಜಗತ್ತಿನೊಳಗೆ ಅಪ್ಪನ ಹೆಸರ ಮಗ ಉಳ್ಸ್ಯಾನ, ದೇವರನ್ನು ಎಂದೂ ಕೈ ಬಿಡಲ್ಲ. ಅದಕ್ಕೆ ದಯವಿಟ್ಟು, ಯಾಕಂದ್ರೆ ಹನುಮಂತ ಗೌಡಗಿಂತ ಒಳ್ಳೆಯ ಮಾತನ್ನ ಈಗ ಹನುಮಂತ ಗೌಡ ತೀರಿ ಹೋದ ಒಂದು ವರ್ಷ ಆಯ್ತು ಕೂಡ ಎಷ್ಟು ಮಂದಿ ಹನುಮಂತ ಗೌಡ ಕಲಾ ಬಳಗ ಐತ್ಲೆ ದಿವಸ ಒಂದು ಫೋನ್ ಮಾಡಿ ಮಾತಾಡ್ತಕ್ಕಂಥ ಯಾರಾದಿದ್ರ ಅವ ಸೊನ್ನೆ ಹನುಮಂತ ನಮ್ ಗೌಡ ಮಗ ಸಿದ್ದು. ಅಂತ ಸಂಸ್ಕಾರವನ್ನ ನಮ್ಮ ನಿಮ್ಮ ಮಕ್ಕಳಲ್ಲಿ ಬರ್ಬೇಕಂತ ತಿಳ್ಕೊಂಡು ನಾವು ವಿನಂತಿ ಮಾಡ್ತಾ ಬಂದವು. ಅದಕ್ಕೆ ದಯವಿಟ್ಟು ನಮ್ಮ ಹನುಮಂತ.